ಎಗ್ಗಿಲ್ಲದೆ ನಡೀತಾ ಇದೆ ಅಕ್ರಮ ಮರಳುಗಾರಿಕೆ. ಮರಳುಗಾರಿಕೆ ನಡೀತಾ ಇದೆ ಅಂತ ಪೊಲೀಸ್ ಇಲಾಖೆಗೆ ಕಾಲ್ ಮಾಡಿದ್ದಕ್ಕೆ ದಲಿತ ಯುವಕನ ಮೇಲೆ ಹದಿನೈದು ಜನ ಸವರ್ಣೀಯರಿಂದ ಮಾರಣಾಂತಿಕ ಹಲ್ಲೆ ನಡೆಸಿರುವಂತಹ ಘಟನೆ ಸಂಭವಿಸಿದೆ. ನೆ ಹಲ್ಲೆ ಆದರೂ ಕೂಡ ಪೊಲೀಸ್ ಇಲಾಖೆ ಯಾವುದೇ ರೀತಿಯ ಕ್ರಮವನ್ನ ಕೈಗೊಂಡಿಲ್ಲ. ಈ ಮರಳುಗಾರಿಕೆಗೆ ಸಾಥ್ ನೀಡ್ತಾ ಇದ್ದಾರಾ ಪೊಲೀಸರು ಎನ್ನುವಂತಹ ಪ್ರಶ್ನೆ ಮೂಡ್ತಾ ಇದೆ. ಕೋಲಿ ಸಮಾಜದ ಮುಖಂಡ ಹಾಗೂ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ವಿಠಲ್ natikar ಮತ್ತು ಗ್ಯಾಂಗ್ನಿಂದ ಹಲ್ಲೆ ನಡೆದಿರುವಂತಹ ಆರೋಪ ಕೇಳಿ ಬಂದಿದೆ. ನಮ್ಮೆದುರು ನೀವು ನಿಂತ್ರೆ ಊರಲ್ಲಿ ನಿಮಗೆ ಉಳಗಾಲ ಇಲ್ಲ ಎನ್ನುವಂತ ಒಂದು ಬೆದರಿಕೆಯನ್ನ ಹಾಕಲಾಗಿದೆ. ಈ ಗ್ರಾಮದಲ್ಲಿ ನೀವು ಹೇಗೆ ಜೀವನ ನಡೆಸ್ತೀರಿ ಅದು ನೋಡೇ ಬಿಡ್ತೀನಿ ಅಂತ ಜೀವ ಬೆದರಿಕೆ ಕೂಡ ಹಾಕಿರುವಂತಹ ಆರೋಪ ಕೇಳಿ ಬಂದಿದೆ. ಇದೆಂತ ಗುಂಡಾವರ್ತನೆ, ಇನ್ನೂ ನಿಲ್ಲದ ದಲಿತರ ಮೇಲೆ ದೌರ್ಜನ್ಯ ಎನ್ನುವಂತ ಪ್ರಶ್ನೆ ಮೂಡ್ತಾ ಇದೆ. ಇದು ಅನ್ಯಾಯ, ಕೂಡಲೇ ಅವರನ್ನ ಬಂಧಿಸಬೇಕು. ದಲಿತರ ಪರ ದಲಿತ ಪರ ಸಂಘಟನೆಗಳಿಂದ ಉಗ್ರವಾದ ಹೋರಾಟದ ಎಚ್ಚರಿಕೆಯನ್ನು ಕೂಡ ನೀಡಲಾಗಿದೆ.
ಮತ್ತೆ ನಾವು ಊರಾಗ ಇರ್ಬೇಕಾ ಏನು ಬಿಟ್ಟು ಹೋಗ್ಬೇಕ್ರಿ?
ಹಿಂಗಾದ್ರೆ ಇದೇ ಥರ ಹಿಂಗೆ ಮುಂದೆ ನಡಿಬೇಕಾ ಏನು? ಇವ್ರಿಗೆ ಏನು ಮಾಡ್ಬೇಕು ನೀವೇ ಹೇಳ್ಬೇಕು, ಗೌರ್ಮೆಂಟ್ದವ್ರು ನೀವೇ ಹೇಳ್ಬೇಕು. ಒಟ್ಟಿನಲ್ಲಿ ಮುಂದಿನ ಇದು ನೀವು ತೀರ್ಮಾನ ನಿಮ್ಮ ಹತ್ರ ಅದ. ಪರಶುರಾಮ್ ರೀ.
ನಮಸ್ಕಾರ ರೀ ಸರ. ನಮ್ಮ afzalpur taluk, Gulbarga ಜಿಲ್ಲೆ, havalaga ಗ್ರಾಮ ರೀ, ಹಿರಿಯ havalaga ರೀ. ನಮ್ಮ havalaga ಗ್ರಾಮದಲ್ಲಿ ಗುರುವಾರ ದಿನ ಒಂದು ಘಟಕ ನಡೆದ ರೀ. ಹಿಂಗೆ ನಮ್ಮ ತಮ್ಮಗ ಒಂದು ದೌರ್ಜನ್ಯದಿಂದ ಹೊಡೆದಾರ ರೀ. ಅದಕ್ಕೋಸ್ಕರ ಈಗ ಮೀಡಿಯಾ ಮಾಡ್ತಾ ಇರೋದು ರೀ. ಈಗ ಏನಂದ್ರೆ, ಈಗ ಹೆಂಗಂದ್ರೆ ದಲಿತರ ಮ್ಯಾಗ ಪೂರಾ ಅನ್ಯಾಯ ಮಾಡ್ಕತ್ತಾರ ರೀ. ನಾವು ದಲಿತರಂದ್ರೆ ಈಗ ಎದ್ರ ಕಾಲಕ್ಕಪ್ಪ ಅಂದ್ರೆ ಗಾಡಿಗಳು ಮನೆ ಮುಂದೆ ರೋಡ್ ಮ್ಯಾಗ ನಡ್ದಾವ್ರಿ. ಅವ್ರು ಉಸು ಕೊಡ್ಲಿಕ್ಕತ್ತಾರೋ ಕಲ್ಲು ಹೊಡ್ಲಿಕ್ಕತ್ತಾರೋ ಗೊತ್ತಿಲ್ಲ ರೀ ನಮ್ಗೆ. ಗಾಡಿಗಳು ನಡ್ದಾವ್ರಿ. ಗಾಡಿಗಳ ಕಾಲ ನಮ್ಮ ಅವ್ವರು ಏಕಿ ಮಾಡಕ್ ಬಂದ್ರಿ ಹೊರಗೆ. ಏಕಿ ಮಾಡ್ಲಕ್ ಬಂದ ಕಾಲಾಗ ನಮ್ಮ ಅವ್ವ ಗಾಡಿ ಆಕ್ಸಿಡೆಂಟ್ ಆತೈತ್ರಿ, ಹೈತಿತ್ರಿ. ಹೈದ ಕಾಲ ನಮ್ಮ ತಮ್ಮ ಎದ್ದು ಓಡಿ ಬಂದು ಹೊರಗೆ ಮಕ್ಕೊಂಡಿದ್ರಿ. ಬಂದು ಓಡಿ ಬಂದು ಏನು ಹೇಳ್ದ, ಏ ಗಾಡಿ ಸಾವ್ಕಾಸ್ ಹೋಲ್ರಪ್ಪ, ಯಾಕೆ ಹಿಂಗೆ ಹೋಲ್ಕತ್ತೀರಿ, ಗಾಡಿನೇ ಬಂದ್ ಮಾಡಿಸ್ತೀನಿ ನಿಮ್ಮ ಅಂದ್ರಿ. ನಾನು ಹ್ಯಾಂಗೆ ಬಂದ್ ಮಾಡಿಸ್ತೀನಿ ಮಗನ ಮಾಡ್ಸಂದ್ರಿ. ಹ್ಯಾಂಗೆ ಬಂದ್ ಮಾಡಿಸ್ತೀನಿ ಮಾಡ್ಸಂದ ಮ್ಯಾಲ ನಮ್ಮ ತಮ್ಮ ಒನ್ ಒನ್ ಟು ಪೊಲೀಸ್ರಿಗೆ ಫೋನ್ ಹಚ್ಚದನ್ರಿ. ಬಂದು ಗಾಡಿ ಬಂದ್ ಆದವ್ರಿ. ಬಂದು ಗಾಡಿ ಬಂದ್ ಆದಾಗ ಬಂದು ಹೊಸ ಮಂದಿ ಹತ್ತು ಹದಿನೈದು ಇಪ್ಪತ್ತು ಜನ ಬಂದು ಅವನಿಗೆ ಅಟ್ಯಾಕ್ ಮಾಡಿದ್ರಿ. ಹೋಗಿತೀವಿ ನಿಮ್ಮ ಅವ್ನು ತುಲ್ ಬರ್ರಿ ಮಕ್ಕಳೇ ಹೊರಗೆ ಅಂತೇಳಿ ಅವ್ನು ಒಬ್ಬನೇ ಸಿಕ್ಕನ್ರಿ. ಬಂದು ಅವನಿಗೆ ನಾಯಿ ಹೊಡ್ದಂಗೆ ಹೊಡೆದಾರ್ರಿ. ಹೊಡೆದ್ರಲ್ಲಿ ನಮ್ಮ ಸಮುದಾಯ ಭವನ ಬಲ್ಲಿ ಹೊಡೆದಾರ್ರಿ, ಅಂಬೇಡ್ಕರ್ ಚೌಕನ್ಯಾಗ ರೀ. ಅಲ್ಲಿ ಹೊಡೆದಾರ, ಏನೋ ಫೋನ್ ಹಚ್ಚಾನ ಕರ್ಸ್ಯಾನ ಹೊಡೆದಾರ ಅಂತ ಬಿಟ್ಟಿದೇವ್ರಿ. ಮುಂದೆ ತಂದು ಗಾಡಿ ಮ್ಯಾಗ ಅವ ಸರ್ಕಲ್ಗೆ ಹೋಗ್ಯಾನ್ರಿ. ಗಾಡಿ ಮ್ಯಾಗ ಎಳ್ಕೊಂಡ್ ತಂದು ಕುಂಡ್ರಸ್ಕೊಂಡು ಇಲ್ಲಿ ಮತ್ತೆ ಬಂದು ಇಲ್ಲೇ ದಾರ್ಯಾಗ ಹೊಡೆದಾರ್ರಿ. ನಾಯಿ ಹೊಡೆದಂಗೆ ದಾರ್ಯಾಗ ಹೊಡೆದ್ರೆ ಎದ್ರ ಕಾಲಾಗ್ರಪ್ಪ ಇದು ಹೊಡೆಯೋದು ಬೇಕಿಲ್ರಿ ಅದಕ್ಕೆ ಕಾರಣ ಹೆಂಗ ನೋಡ್ರಿ. ನೀವೇ ಗೌರ್ಮೆಂಟ್ದವರು ಎಲ್ಲ ಮೀಡಿಯಾದವರು ನೀವೇ ನಮಗೆ ಸಾಥ್ ಕೊಡ್ಬೇಕ್ರಿ. ಈಗ ಮಡಿವಾಳ್ರಿ, ಸಿದ್ದು ಸಿದ್ದು ಪೂಜಾರಿ,
ಸಿದ್ದು
ಸಿದ್ದು ಮಾಲಿ ಪಾಟೀಲ, ಇಟ್ಟೋಲ್ natikar, ಅನೇಕ ಇನ್ನೂ ಮಂದಿ ಅರ ರೀ.
ವಿಠಲ್ನ
ಒಂದು ಅವರು ಹತ್ತು ಹದಿನೈದು ಇಪ್ಪತ್ತು ಜನ ಅರ ರೀ. ಅವ್ರು ಯಾರು ರಾತ್ರಿ ನಮಗೆ ಜ್ಞಾಪಕ ಇಲ್ರಿ, ಮುಖ ಗೊತ್ತಾಗಿಲ್ಲ. ಒಟ್ಟು ಇಷ್ಟು ಜನ ಬಂದು ಅಟ್ಯಾಕ್ ಮಾಡ್ರಿ ಅವನಿಗೆ.
ಅವನಿಗೆ ಮಾರಿ ಮ್ಯಾಗ
ನಮ್ಮ ತಮ್ಮರು ಗುಲ್ಬರ್ಗ ಗೋರ್ಮೆಂಟ್ ಆಸ್ಪತ್ರೆದಾಗ ಅಡ್ಮಿಟ್ ರೀ. ಮೂರು ದಿನ ಐತ್ರಿ ಸರ್. ಗುರುವಾರ ಆಗಿದ್ರಿ ಇದು.
ಪೊಲೀಸ್ ಇಲಾಖೆ
ಪೊಲೀಸ್ ಇಲಾಖೆ ಪೊಲೀಸರು ಅವ್ರ ಗಾಡಿ ಬಂದ್ರು ಮುಂದೆ ನಿಂತಾರ್ರಿ ಅವರು. ಮಡಿವಾಳ ಪೊಲೀಸ್ ತರ ರೀ ಅವ್ರು, ಓ ಪಿ ರೀ. ಅವ್ರು ಬಂದು ಮುಂದೆ ನಿಂತರು.